ಮೂಲೆ ಅಂದೆಂತ
ಅವಡಕ್ಕೆ ಅದು ರೂಮ್
ಸಿಲಿಂಡರ್ ಉಡಲ್
ಇದು ಕೂಡ രണ്ട് മക്ക ഇവിടെ ഒരു കിട ഒരു കിട രണ്ട് ಮಕ್ಕ ಕೂಡ ಮೇಲೆ ಈ ஒரு ಮೂಲೆ ಉಡ್ತ ತೀ ಬಿಡಿಸೋ ಪೋಲೆ ಉಡ ಜಂಪ್ ಜಂಪ್ ಆಯ್ತು ಆಯ್ತಂತ ಅವನು ಅವ್ರತೆ ಅದೇ ಪನ್ನೆಂಡು ಅವನು ತಣ್ಣಿ ಹುಡಿಕೊ ನೆಂಚಿದೆ ನೆಂಚಪ್ಪಮ್ಮೆ ಅವನು ಕುഞ്ഞಿ ತಣ್ಣಿ ಹುಡಿ ಗಣಿಸಿ ಕುഞ്ഞಿ ಉಳ್ಳ ತಣ್ಣಿ ಹುಡಿ ಗಣಿಸಿ ಸೌಂಡ್ ಕೆಡ್ತು. ಅವನು ಅವ್ರತ ಓಡಿಯನ್ ಬಂದ. ಓಡಿಯನ್ ಬರ್ಮತ್ತಕ್ಕೂ ಈ ಕಿಡವು ಅಪ್ಪತ್ತಕ್ಕೆ ಜಂಪ್ ಆಯ ಕಿಡವು ಅಪ್ಪಡಿ ಬರ ಓಡಿ ಉಂಟು. ಅಪ್ಪ ಓಂಟೆ ಕಂಡು ತಾಂಬತ್ತು ಓಣು ಇಂಗನ ಹಾಕ್ಯ ಬಿಚ್ಚ. ಅಪ್ಪ ಓಣಗೂ ಪೇಡಿ ಏರಿ ಎಂತ ಒಂದು ಬೇಡಿ ಅಂದಂಗೆ ಮುಗಲ್ಲ ಏದಾದ್ರು ಟೈಪ್ರೆ ಕಂಡು ಇದು ಆರಾಜ್ ಅಂತ ಓಣು ಬೇಡ್ಸಿದ. ಅಪ್ಪ ಅವನು ಬಿಳಿಚಿ ತಿಂಗಳ ಬಿಳಿಚಿ ತಿಂಗಳ ಹಾಕ್ಯ ಡೋರ್ ಎಡ್ ಉಂಟು. ಅವು ಕತ್ತಿಯ ಬೋಲೆ ಮೇಲೆ ಡೋರ್ ಇಡ್ತಾನೆ. ಡೋರ್ പിന്നെ ನಂಗೆ ಕೂಡ ಬಂದಲ್ಲೇ ಜಂಡು ಮಕ್ಕ ಕೂಡ ಇದಾಂಟು ಅಂದರೆ ಆಲ್ರೆಡಿ ಕತ್ತಿ ಉಂಟು. ನಂಗೆ ಬರ್ಮೊತ್ತಗು ಗ್ಯಾಸ್
ಅವ್ರು ಬರ್ತಂದ್ರೆ ಕತ್ತಿ ಅಲ್ಲ ಅಂತ.
ಅಲ್ಲ,
ಸೌಂಡ್ ಬಂದದ್ದು ಇದು
ಎಲ್ಲ ನಾ ಬರ್ಮೊತ್ತಗು ಫೋನ್ ಅದೇ ಗ್ಯಾಸ್ ಇಲ್ಲಿ ತೀ ಪೋಯ ಪೋಲೆ ಮೇ ಗ್ಯಾಸ್ ಮಂಗಡ ನಾಳೆ ಪೌನೆಲ್ಲ ಪೊಗ್ಗಿ ನಾ ಆಲ್ರೆಡಿ ಪೊಗ್ಗಿ ನಂಗೆ ಇದು ನಂಗೆ ಇಂದ್ರ ಅವ್ರ ತಪ್ಪು ಅಪ್ಪ ಈ ಮಕ್ಕ ಕತ್ತಿ ಉಂಟು ಆಲ್ರೆಡಿ.
ಗ್ಲಾಸ್ ಎಲ್ಲ
ಅಪ್ಪ ಇದರೆಲ್ಲ ಫುಲ್ ತೀ ಉಂಟು ಸರ್. ಈ ರ್ಯಾಲಿಂಗ್ಲೆಲ್ಲ ಫುಲ್ ತೀ ಉಂಟು. ಆ ಗ್ಯಾಸ್ ಅವನ ಅಂಗಡಿ ಎಡ್ತಾರೆ ಎಡ್ತಾರೆ ಇದು ಪತ್ತು ಅವನ ಕುഞ്ഞಿ
ಕೈಯೆಲ್ಲ
ಅವನ ಕೈ ಓಣ ಅಂಗಡಿ ಎಡ್ತಾರೆ ಗ್ಯಾಸ್ ಎಡ್ತಾರೆ ಅಪ್ಪರ್ತ ಗಿಟ್ಟು പിന്നെ ಈ ಮಕ್ಕಳ ಅಂಗಡಿ ಅಂತ ಹಾಕಿದಂಗ ಎತ್ತರ ಫೋನೆಲ್ಲ ಬಂದ ഒരു 20 ಮಿನಿಟ್ ನಂಗೆ ಹಾಸ್ಪಿಟಲ್ 3 ಗಾಡಿ 3 ಕಾರ್ಲೆ ಪಾಟಿ പിന്നെ ಕೆಡ್ತಿ 3 ಗಂಟೆ
ಮೂಡ ಕತ್ತಿಲ್ಲ ಜೊತೆಗಿಲ್ಲ, ಅದು ಹೋಯ್ತು ಮೇಲೆ ಮೇಲೆ ತೆರ್ಚಿತ್ತು.
ಗ್ಯಾಸ್ ಎಲ್ಲ ಬ್ಲಾಕ್.
ಇದೊಂದಿಲ್ಲ ಸರ್, ಇದೊಂದು
ಅದು ಸ್ಲ್ಯಾಪ್.
ಇದು ಸ್ವಿಚ್ ಐಮಗ ಸ್ವಿಚ್ ಒಂದು ಇಟ್ಟದು ಗೊಂತುಂಡು. ಐಮ ಚೋಟೆ నాకు ಸ್ವಿಚ್ ಬಟನ್ ಒತ್ತಿಯೋದೊಂದು ಮಾತ್ರ నాకు ಗೊಂತಿಲ್ಲ, నాకు ಬೇರೆ ಒಂದು ಗೊಂತಿಲ್ಲ ಅಂತ.
ಹಂಗನೆ ಸ್ವಿಚ್.
ಹಾ, ಐಮ ಪನ್ನೀರು ಐಮ ಟಾಯ್ಲೆಟ್.
ಲೀಕ್ ಆಯದು ಕಂಪ್ಲೀಟ್ ಸ್ಪ್ರೆಡ್ ಐತಿ ಅಂತ ಸ್ಪಾರ್ಕ್.
ಈ ಕೀಲ್ತ ಕಿಡಾವು ಚೊಂದು ಈ ಹುಷಾರ್ನ ಕಿಡ ಉಂಟಲ್ಲ, ಅವಳು ಚೊಂದು ಅವಳು ಕೀಲ್ ಗಿಡದರು ಹುಷಾರಿಂದ ಇಪ್ಪ ಡಿಸ್ಚಾರ್ಜ್ ಕೀಲ್ ಗಿಡದು ಅವಳು ಚೋಲ್ಟಾದ ನಕ್ಕು ತೀ ಬಿಡಿಕ್ ಮತ್ತು ಈ ಮಕ್ಕ ಮೇಲೆ ತೀಲು ತುಳಿ ಉಂಟು ಉಂಟು.
ಆ ಕಡೆ
ಕಂಡೆಲ್ಲ
ಅಸಲ್ದೇನಾಗ್ಲಿಲ್ಲ.
ಅವ್ರದ್ದು ಕಂಡೆಲ್ಲ ರಟ್ಟಿ.
ಅದು I will go there. Will come. ಮನೆಗೆ ಹೋಗ್ತಾ.
ಏರ್ ಬಂತಲ್ಲ, ಫ್ರೆಶ್ ಏರ್ ಬಂದಾಗ ಗ್ಯಾಸ್ ಸ್ವಲ್ಪ ಸ್ಪ್ರೆಡ್ ಆಯಿತು. ಮತ್ತೆ ಇವರು ಇದನ್ನು ತಗೊಂಡೋಗಿ ಹೊರಗಡೆ ಬಿಸಾಕಿದ್ರು. ಇನ್ನೊಂದು ಮಗುದು ಏನಾಯಿತು, ಸ್ವಲ್ಪ ಇದಾಗಿತ್ತು. ಇನ್ನೊಂದು ಚಿಕ್ಕ ಮಗುದು.
ನಮ್ಮ report 40 lakh.
This one. But take a clarity, thing else.
And sir, I will tell you
That you have asked for gas book something you have asked in that.
that we are having, sir. That is our inside only. Outside.
ಇರ್ತಾರೆ ನಮ್ಮ ಜೊತೆಯಲ್ಲಿ ಆಫೀಸರ್ ಕೊಡ್ತೇವೆ ಒಂದು ಸೆಕೆಂಡ್.
Hello
hello,
ನಮಸ್ತೆ ಸರ್, ಅಬ್ದುಲ್ ಮೈಸರ್, ನಮಸ್ತೆ.
ಇದ್ದಾರಾ?
Possible cause.
ಓ, ಡೆಲ್ಲಿಯಲ್ಲಿ ಇದ್ದಾರಾ? ಆಯ್ತು ಆಯ್ತು. ಏನು ನನಗೊಂದು ಮೆಸೇಜ್ ನಾನು ಮೊನ್ನೆ ಮಕ್ಕಳಲ್ಲಿ ಹೇಳಿದ್ದೇನೆ ಬೆಲ್ಗಾಮಲ್ಲಿ
ಕನ್ನಡ.
ಗ್ಯಾಸ್ ಸೋರಿಕೆಯಾಗಿ ತೀರಿ ಹೋದ ಮೂರು ಜನ ತೀರಿ ಹೋಗಿದ್ದಾರೆ ಅವಘಡಕ್ಕೆ. ಯಾವಾಗಿಲ್ಲ ಇಲ್ಲ Mangaluru ನನ್ನ constituency
Sir, we have taken the report, sir. We have sent it to insurance also.
ಅದು ನಾನು ಡೀಟೇಲ್ಸ್ ಕಳಿಸ್ತೇನೆ.
So that will be processed, sir.
ಹೌದು
Because death certificate.
ಹೌದು. ಈಗ ಮದನಗರ ಆಯಿತು, ಫೋರ್ ಇಮಿಡಿಯೇಟ್ ಎಲ್ಲ ಡೆತ್ ಆಗಿದೆ, ಮರುದಿವಸ ಕೊಟ್ಟಿದ್ರು. ಅಲ್ಲಿ next days no one in the hospital was ಜೀವನ ಮರಣ ಹೋರಾಟದಲ್ಲಿ ಅಂತ ವಿಚಾರದಲ್ಲಿ. ಅರೆಕಾಲದಲ್ಲಿ ಆಯಿತು ಆ ಮಗು ಮರುದಿವಸ, ಯಾಕಂದ್ರೆ only one single case ಇದೆ. ಇಲ್ಲಿ ಹಾಗೆಲ್ಲ, ಇಲ್ಲಿ ಒಂದಾಗಿ ಮೂರು ಜನ they are struggling for the life. ಇಲ್ಲಿ ಮೂರು ಜನ ಅವರ ಜೀವಕ್ಕಾಗಿ ಹೋರಾಟ ಆಸ್ಪತ್ರೆಯಲ್ಲಿ ಮಾಡ್ತಾ ಇರುವಾಗ ನಾವು ಅವರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದರೆ it is not give the ಒಂದು ಎಂತ ಅದು ಇಮೋಷನಲ್ ಟಚ್ ಬರೋದಿಲ್ಲ. ಫಸ್ಟಿಗೆ ಅಂದ್ರೆ ಇವರು ಹುಷಾರಾಗಬೇಕು, ಅದು ನಾನು ಮ್ಯಾಕ್ಸಿಮಮ್ ಎಫರ್ಟ್ ಎಷ್ಟು ಪ್ರಯತ್ನ ಆಗಲಿಲ್ಲ. Next ಅದು any time it can come. ಈಗ ಒಂದು ಮೂರು ಹೌದು, ಒಂದಾಗ ಒಂದು ಕೊಡೋದು, ಮತ್ತೆ ಇನ್ನೊಂದಾಗ ಇನ್ನೊಂದು ಕೊಡೋದು, ಇದಾ. So we should have some of the ಏನೊಂದು ಎಥಿಕ್ಸ್ ಬೇಕಲ್ಲ ನಮ್ಮಲ್ಲಿ, ಎಥಿಕ್ಸ್ ಬೇಕು. Money is not everything.
So
ಹೇಳಿ. ಓಕೆ, ಆಯಿತು. ಹೌದು, ಒಂದು ಮಾಡಿಸಿ ಕಳಿಸಿ. ನಾನು ಮೊನ್ನೆ ಸೇಮ್ ಬೆಲ್ಗಾಮಲ್ಲಿ ಕೂಡ ಮಾತಾಡಿದ್ದೆ, ಬಟ್ ಆಗ ಈ ಮಕ್ಕಳು ಮೂರು ಜನ ಕೂಡ ಟ್ರೀಟ್ಮೆಂಟ್ ಆಗ್ತದೆ ಕಾರಣ ಅದೇ ಮಾಡ್ಲಿಕ್ಕೆ ಹೋಗಲಿಲ್ಲ. ಅಲ್ಲಿ ಇದ್ದಾಗ ಮಾಡೋದು ಸರಿಯಲ್ಲ ಅಂತೇಳಿ. ಸೊ ಇದು ಡೆಲ್ಲಿಲಿ ಇರ್ತಾರೆ, ಬಂದಾಗ ನಾನು ಮಾತಾಡ್ತೇನೆ. Put up the file.
ಆಯ್ತು ಆಯ್ತು, ಎಸ್ ಎಸ್, ಓಕೆ.
ನಮಗೆಲ್ಲ ಆತ್ಮೀಯರಾಗಿಂತ ಮುತ್ತಲಿಫ್ ಅವರ ಕುಟುಂಬದಲ್ಲಿ, ಕಲ್ಕಟ್ಟ ಮಂಜನಾಡಿ ಅವರ ಕುಟುಂಬದಲ್ಲಿ ಬಹುಶಃ ಮನೆಯಲ್ಲಿ ನಡೆದಂಥ ಆ ಒಂದು ಬೆಂಕಿ ಅವಘಡದಿಂದಾಗಿ ಆದಂತಹ ಆ ಒಂದು ದುರ್ಘಟನೆ ನಮ್ಗೆ ಅತ್ಯಂತ ಎಲ್ಲರಿಗೂ ನೋವಿನ ವಿಚಾರ. ಈಗಾಗಲೇ ಈ ಬಗ್ಗೆ ನಾನು ಹಿಂದೆ ತನ್ನ ಮಾಹಿತಿಯನ್ನು ಕೊಟ್ಟಿದ್ದೆ. ಬಹುಶಃ ಇವತ್ತು ನಿನ್ನೆ ಬೆಳಗ್ಗೆ ಅಧಿವೇಶನ ಮುಗಿದ ಕಾರಣ ಇವತ್ತು ಇಲ್ಲಿ ಬಂದು ಎಲ್ಲ ನಮ್ಮ ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ AC ಅವರು, ತಹಶೀಲ್ದಾರ್ ಅವರು, ಪೊಲೀಸ್ ಇಲಾಖೆ ಮತ್ತು ಗ್ಯಾಸ್ ಕಂಪನಿ ಅವರು, ಫೈರ್ ಸರ್ವಿಸ್ ಎಲ್ಲ ಡಿಪಾರ್ಟ್ಮೆಂಟ್ ಕೂತ್ಕೊಳಿಸಿಕೊಂಡು ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಯಾಕೆ ಮೊನ್ನೆ ಅವಘಡದಲ್ಲಿ ಇವತ್ತು ಬಹುಶಃ 4 ಜನ ಕೂಡ ಗಂಭೀರವಾದ ಆ ಒಂದು ಗಾಯದಿಂದಾಗಿ ಇದ್ದ ಸಂದರ್ಭದಲ್ಲಿ ಈ ಊರವರು ಬಹುಶಃ ಅದನ್ನು ಬಚಾವ್ ಮಾಡಿಕೊಂಡು ಆಸ್ಪತ್ರೆಗೆ ಇವತ್ತು ನಿಟ್ಟೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಕೆಲವು ದಿನದ ನಂತರ ನಮ್ಮ ಒಬ್ಬ ತಾಯಿ, ಒಬ್ಬ ಸಹೋದರಿ ಬಹುಶಃ ನಾವು ಕಳ್ಕೊಂಡಿದ್ದೇವೆ. ಅದರ ನಂತರ ಮೊನ್ನೆ 2 ದಿವಸಗಳ ಹಿಂದೆ ಒಂದು ಮಗು ಕೂಡ ಇವತ್ತು ನಾವು ಕಳ್ಕೊಂಡಿದ್ದು, ಸಾವನ್ನಪ್ಪಿದೆ. ಅದೇ ರೀತಿ ಬಹುಶಃ ಒಂದು ಮಗು ಗುಣಮುಖವಾಗಿ ಇವತ್ತು ಡಿಸ್ಚಾರ್ಜ್ ಆಗಿದೆ, ಇನ್ನೊಂದು ಮಗು ಬಹಳ ಸೀರಿಯಸ್ನಲ್ಲಿದೆ. ನಮ್ಮ ಮುಖ್ಯ ಮೊದಲ ಉದ್ದೇಶ ಯಾರೇ ಬಹುಶಃ ಇವತ್ತಿದ್ದಾರೆ ಎಲ್ಲ ಜೀವನವನ್ನು ಉಳಿಸುವಂಥದ್ದೇ ಮೊದಲ ಉದ್ದೇಶ. ಅದಕ್ಕೆ ಬೇಕಾಗುವಂಥ ಏನೆಲ್ಲ ಚಿಕಿತ್ಸೆ ಬೇಕು, ಅದಕ್ಕೆ ಬೇಕಾದ ಸಹಕಾರ ಬೇಕು, ಅದಕ್ಕೆ ಪ್ರೋತ್ಸಾಹ ಕೊಡೋ ಕೆಲಸವನ್ನು ಕೂಡ ಎಲ್ಲರೂ ಕೂಡ ಇವತ್ತು ಜೊತೆ ಊರವರು ಎಲ್ಲರೂ ಜೊತೆ ಸೇರಿ ಕುಟುಂಬ ಜೊತೆ ಇದ್ದುಕೊಂಡು ಈ ಊರವ್ರು ಮಾಡಿದ್ದೊಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದರೂ ಕೂಡ ಬಹುಶಃ ನಮಗೆ ಇಬ್ಬರನ್ನು ಕೂಡ ನಮಗೆ ಉಳಿಸಲಿಕ್ಕೆ ಇವತ್ತು ಆಗಲಿಲ್ಲ. ಒಂದು ಮಗು ಇವತ್ತು ಸೀರಿಯಸ್ ಇದೆ, ಅವ್ರಿಗೆ ಆ ಮಗು ಕೂಡ ಬದುಕಲಿ ಅಂತೆಲ್ಲ ಕೂಡ ಪ್ರಾರ್ಥನೆ. ಈ ಮಧ್ಯದಲ್ಲಿ ಬಹುಶಃ ಮುಂದಿನ ಏನೆಲ್ಲ ವಿಚಾರ ಬೇಕು, ಯಾವ ರೀತಿಯ ವಿಚಾರ ಬೇಕು, ಅಥವಾ ಇವತ್ತು ಯಾವ ರಿಪೋರ್ಟ್ ಆಗಬೇಕು, ಅದು ಗ್ಯಾಸ್ ಕಂಪನಿಗಿರಲಿ ಸರ್ಕಾರಕ್ಕಿರಲಿ ಯಾವ ರೀತಿಯ ಒಂದು ಸ್ಪಷ್ಟತೆ ಮತ್ತು ನೀವು ಅನ್ನೋ ರಿಪೋರ್ಟ್ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಅನುಗುಣವಾಗಿ ಇಡೀ ನಮ್ಮ ಊರವರು, ನಾವು ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಎಲ್ಲರೂ ಕೂಡ ಆ ಕುಟುಂಬದ ಜೊತೆ ಇವತ್ತು ಇದೆ. ಆ ಕುಟುಂಬಕ್ಕೆ ಯಾವ ರೀತಿಯಿಂದ ಅದು ಚಿಕಿತ್ಸೆಗೆ ಸಂಬಂಧಪಟ್ಟಾಗಿರಲಿ ಅಥವಾ ಇನ್ನಿತರ ಸಹಕಾರ ಏನು ಒಂದು ಸಹಕಾರ ಬೇಕಾ, ಅದು ಜನಪ್ರತಿನಿಧಿಯಾಗಿ ನಾನಿರಲಿ, ನಮ್ಮ ಸ್ಥಳೀಯ ಮಟ್ಟದ ಮುಖಂಡರಿರಲಿ, ನಮ್ಮ ಇಲಾಖೆ ಎಲ್ಲ ಇಲಾಖೆ ಕೂಡ ಸಹಕಾರ ಕೊಡಲಿಕ್ಕೆ ನಾವು ಚರ್ಚೆ ಮಾಡಿ ಸೂಚಿಸ್ತೇವೆ. ಮುಂದೆ ಆ ಕ್ರಮಗಳನ್ನು ಕೈಗೊಳ್ತೇವೆ.
ಪರಿಹಾರ ಘೋಷಣೆ ಆಗಿದೆ.
ನೋಡಿ, ಪರಿಹಾರ ಘೋಷಣೆ ಯಾವಾಗ ಕೂಡ ಮಾಡ್ಬೋದು. ಅದು ನಮ್ಮ ಸ್ವಲ್ಪವಾದಂಥ ಮಾನವೀಯತೆ ಮತ್ತು ಒಂದು ಚಿಂತನೆ ನಮ್ಮ ಪ್ರತಿಯೊಬ್ಬರು ಕೂಡ ಇರಬೇಕು. ಪರಿಹಾರ ಘೋಷಣೆ ಏನು ದೊಡ್ಡ ವಿಚಾರ ಅಲ್ಲ, ಒಂದು ನಿಮಿಷದಲ್ಲಿ ಮಾಡುವಂಥ ವಿಚಾರ. ಅದು ಇವತ್ತಲ್ಲ ನಾಳೆ ಮಾಡ್ಬೋದು. ನಮಗೆಲ್ಲಕ್ಕಿಂತ ದುಡ್ಡಕ್ಕಿಂತ ಮುಖ್ಯ ಅವರ ಜೀವ ರಕ್ಷಣೆ ಇವತ್ತು ಮುಖ್ಯ. ಅಲ್ಲಿ 3 ಜನ ಜೀವನ ಮರಣ ಹೋರಾಟ ಮಾಡೋ ಸಂದರ್ಭದಲ್ಲಿ ಇಲ್ಲಿ ಒಂದು ತೀರುವುದಕ್ಕೆ ಒಂದು ಕೊಟ್ಟರೆ ಅದರ ಅರ್ಥ ಏನು? ಇದು ಸೆಕೆಂಡ್, ನಮಗೆ ದುಡ್ಡು ಮುಖ್ಯವ, ಇವರ ಜೀವ ಮುಖ್ಯವ?
ನಾವು ಜೀವ ರಕ್ಷೆ ಬಚಾವ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಪಟ್ಟು ಅದ್ರಲ್ಲಿ ನಾವು ಆಗದಿದ್ದರೆ ನಮಗೆ ಯಾವುದೇ ಸಂದರ್ಭದಲ್ಲಿ ಏನೇ ಕೊಡು ನಮಗೆ ಕೇಳ್ಬೋದು. ಈಗೆಲ್ಲ ನನಗೆ ಎಲ್ಲ ವಿಚಾರವನ್ನು ಬಹುಶಃ ನಾನು ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದೇನೆ. ಅದು ಆ ಕಾಲಘಟ್ಟದಲ್ಲಿ ಜೀವನ ಮರಣ ಹೋರಾಟ ಒಂದು ಆಸ್ಪತ್ರೆ ನಡೆಯುವಾಗ ನಾವು ಅದರಲ್ಲಿ ಪರಿಹಾರ ಕೊಟ್ಟ ಸಮಾಧಾನ ಪಡಿಸುವುದು ಎಲ್ಲಿ ಕೂಡ ಒಂದು ಎಥಿಕ್ಸ್ ಅಲ್ಲ, ಒಂದು ಇದರಲ್ಲಿ ನಮ್ಮ ಮನುಷ್ಯತ್ವದಲ್ಲಿ ಅದು ಇರಬಾರ್ದು. ಪರಿಹಾರ ದುಡ್ಡು ಯಾವ ಕೂಡ ಬರ್ತದೆ, ಯಾವುದು ಸರ್ಕಾರ ಕೊಟ್ಟು ವಿಡ್ರಾ ಮಾಡಿದ್ದೇವೆ ಆ ಪರಿಹಾರವನ್ನು ಕೊಟ್ಟಿದ್ದೇವೆ. ಇದರಲ್ಲಿ ಈ ಚಿಕಿತ್ಸೆ ಬೇಕಾಗುವಂಥ ವ್ಯವಸ್ಥೆಯನ್ನು ನಮಗೆ ಡಾಕ್ಟರ್ ಅರ್ಜೆಂಟ್ ಇವತ್ತು ನಮಗೆ ಚರ್ಮ ಬೇಕಂತ ಹೇಳಿದಾಗ ಬೆಲ್ಗಾಮಿಯಿಂದ ನಾವು ರಾತ್ರೋರಾತ್ರಿ ತರಿಸಿದ್ದೇವೆ, ರಾತ್ರೋರಾತ್ರಿ ಇದರಲ್ಲಿ. ಯಾಕೆ ನಮಗೆ ಆ ಮಗು ಮತ್ತು ತಾಯಿ ಉಳಿಬೇಕೆಂಬ ಅದು ನಮ್ಮ ಮುಖ್ಯ ಉದ್ದೇಶ. ಅಗತ್ಯ ಬಂದರೆ ಬೇಕಾದಲ್ಲಿ ಬಾಂಬೆಯಲ್ಲಿ ಕೂಡ ಇವತ್ತು ಮಾತಾಡಿ ನಾವು ಇಟ್ಟಿದ್ದೇವೆ. ಯಾಕೆ ಚಿಕಿತ್ಸೆಗೆ ಏನು ಬೇಕು ಅದು ನಮ್ಮ ಮೊದಲ ಇವತ್ತು ಆದ್ಯತೆ. ಅದು ಆಗ ಅದು ಕೆಲವು ದಿವಸದಲ್ಲಿ ಗೊತ್ತಾಗ್ತದೆ ಏನದು ಸಂಪೂರ್ಣವಾದ ಚಿತ್ರ ಹೇಗೆ ಅಂತೇಳಿ. ಅದರ ನಂತರ ಬರುವಂಥದ್ದು ಇತ್ತು, ಅದು ಏನು ಕೂಡ ಯಾವ ಕೂಡ ಮಾಡ್ಬೋದು. ಮದನಗರ ಸಂದರ್ಭದಲ್ಲಿ ಒಂದೇ ದಿವಸದಲ್ಲಿ ಕೊಟ್ಟಿದ್ದೇವೆ. ಅರೆಕೆಲ ಸ್ಕೂಲ್ ಮಕ್ಕಳಾದ, ಯಾಕೆಂದರೆ ಅಲ್ಲಿ ಬೇರೆ ವಿಚಾರ ಇರಲಿಲ್ಲ, ಯಾರು ಆಸ್ಪತ್ರೆಯಲ್ಲಿ ಜೀವನ ಹೋರಾಟ ಮಾಡ್ತಾ ಇರಲಿಲ್ಲ. ನಮಗೆಲ್ಲ ಏನು ಯಾಕೆ ನೋಡಿ ಅದನ್ನು ಕೇಳುವುದು ನಾವಿಲ್ಲ ಅಂತ ನಾನು ಇದಂತಲ್ಲ, ಅದು ನಾವು ಅರ್ಥ ಮಾಡಿಕೊಳ್ಬೇಕು. ಅಲ್ಲಿ ಒಂದು ಕುಟುಂಬದ 3 ಜನ ಅಲ್ಲಿ ಜೀವನ ಹೋರಾಟ ಮಾಡುವಾಗ ಇದು ಕೊಟ್ಟರೆಲ್ಲ ಸಮಾಧಾನ ಆಗ್ತದಾ? ಅಲ್ಲ, ಮಕ್ಕಳು ಬದುಕಬೇಕಾ, ಮನೆಯವರು ಬದುಕಬೇಕಾ, ಅದು ಇಂಪಾರ್ಟೆಂಟ್ ನಮಗೆ. ಅಲ್ಲಿ ಪ್ರಯತ್ನ ಪಟ್ಟು ಆಗದಿದ್ದಲ್ಲಿ ನೆಕ್ಸ್ಟ್ ನಮ್ಗೆ ಯಾವ ಕಾಲ ಕೂಡ ಮಾಡ್ಬೋದು. ಅದು ಎಲ್ಲರೂ ಕೂಡ ನಾನು ಕೇಳಿದಿಷ್ಟೇ, ನೀವು ಆ ಮಗು ಯಾರು ಸೇರಿ ಅವರಿಗೆ ಪ್ರಾರ್ಥಿಸಿ. ಇದರ ಬಗ್ಗೆ ನಮಗೆ ನಾನಿಲ್ಲಿ ಜವಾಬ್ದಾರಿ ನನಗೆ ಗೊತ್ತಿದೆ, ಅದು ಯಾವ ಪರಿಹಾರ ಹೇಗೆ ಪರಿಹಾರ ಯಾವ ಕೊಡಬೇಕು, ಹೇಗೆ ಕುಟುಂಬಸ್ಥರು ಮತ್ತು ನಾವು ಮತ್ತು ಊರ ಮುಖಂಡರು ಯಾರಿದ್ದಾರೆ ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ದೇವೆ. ಅವ್ರ ತಂದೆಯವರಿದ್ದಾರೆ, ಅವ್ರ ತಂದೆ ತಮ್ಮಂದಿದ್ದಾರೆ, ಅಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡುವವರಿದ್ದಾರೆ, ಆ ಕರೀಮ್ ಅವ್ರ ನೇತೃತ್ವದಲ್ಲಿ ಇನ್ನಿತರೆಲ್ಲ ಇಲ್ಲಿ ಮುಖಂಡರು ನಾವು ಅದು ಚರ್ಚೆ ಮಾಡ್ತಿದ್ದೇವೆ. ಇದು ಬಂದು ಇಲ್ಲಿ ಆಸ್ಪತ್ರೆಗೆ ಬಂದು ನೋಡೋದವರು, ಇದು ಎಲ್ಲಿ ಅಂತ ಗೊತ್ತಿಲ್ಲದವನು, ಎಲ್ಲಿಯ ಫಾರಿನಲ್ಲಿ ಕೂತ್ಕೊಂಡು ಎಲ್ಲಿ ಯಾಕೆ ಇದೆಲ್ಲ ಬೇಕು, ಇವ್ರಿಗೆ ಏನು ಸಿಗ್ತದೆ ಇದರಿಂದಾಗಿ? ಸರ್ಕಾರ ಯಾರಿಗಿಂದೆ ಸರ್ಕಾರ ವಿಡ್ರಾ ಆಗಿತ್ತ ಅವ್ರಿಗೆ ಕೊಟ್ಟಿದ್ದೆ ಅನ್ನೋ ಸರ್ಕಾರ ದೋಷಣ ಮಾಡೋದು. ಸರ್ಕಾರ ಎಲ್ಲಿಯೂ ಕೂಡ ತಾರತಮ್ಯ ಮಾಡೋ ಒಂದು ಇತಿಹಾಸ ಇದೆ ಅಂತ ತೋರಿಸಬೇಕು. ಅವಕಾಶ ಸಿಕ್ಕಿದಂತೇಳಿ ಪ್ರತಿಯೊಂದಲ್ಲಿ ಕೂಡ ರಾಜಕೀಯ ಮಾಡುವಂಥದ್ದು ಇದು ಬಹುಶಃ ನಮ್ಮ ಒಂದು ನಾಗರಿಕ ಸಮಾಜಕ್ಕೆ ಒಳ್ಳೆಯದಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಅಲ್ಲ, ಅವರಿಗೆಲ್ಲರಿಗೂ ಕೂಡ ದೇವರು ಸದ್ಬುದ್ಧಿ ಕೊಡಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಅವ್ರು ಹೇಳುದು ಹುಬ್ಬಳ್ಳಿ ತಕ್ಷಣ ಕೊಟ್ಟಿದ್ದಾರೆ, ಇಲ್ಲಿ ಕೊಡಲಿಲ್ಲ ಅಂತ ಆರೋಪ ಮಾಡಿದ್ದಾರೆ.
ನೋಡಿ, ಹುಬ್ಬಳ್ಳಿಯ ಕೇಸೇ ಬೇರೆ, ಇಲ್ಲಿಯ ಕೇಸೇ ಬೇರೆ. ಆಗ ಮದನಗರದಲ್ಲಿ ಆದಾಗ ಮರುದಿವಸ ಕೊಡಲಿಲ್ವ? ಹರೇಕಳದಲ್ಲಿ ಕಂಪೌಂಡಲ್ಲಿ ಇದಾಗುವಾಗ ಮಗುವಿಗೆ ನೆಕ್ಸ್ಟ್ ಡೇ ಕೊಡಲಿಲ್ವ? ಇದರಲ್ಲಿ ಇನ್ನಿತ ಬೇರೆ ಕಡೆದಾಗ ಬೇರೆ ಕಡೆ ಆದಾಗ ಕೊಡಲಿ. ಇದಕ್ಕೆ ದುಡ್ಡು ಮುಖ್ಯವ ಜೀವ ಮುಖ್ಯವ? ಹುಬ್ಬಳ್ಳಿಯಲ್ಲಿ ಬೇರೆಯವರ ಮಲಗಿದಾರ ಆ ಕುಟುಂಬಸ್ಥರು, ಆ
30 ಮಂದಿ ಇದ್ದರು ಅಂತ.
ಬೇರೆ ಬೇರೆ ಕುಟುಂಬ.
ಕುಟುಂಬಸ್ಥರು ಬೇರೆ ಬೇರೆ ಕುಟುಂಬಸ್ಥರಲ್ಲ, ಅದೇ ಕುಟುಂಬ ಅಣ್ಣ ತಮ್ಮಂದಿರಲ್ಲಿ ಇದ್ದಾರ. ನಿಮಗೆ ದುಡ್ಡು ಇವತ್ತು ನಾಳೆ ಬಂದು ದುಡ್ಡು ಬೇರೆ ಎಲ್ಲಿಗಾದ್ರು ಹೋಗ್ತದ? ಅದು ಮುಖ್ಯ ನಿಮಗೆ, ಜೀವ ಮುಖ್ಯವ? ಹೆಚ್ಚು ಕಮ್ಮಿ ಆಗಿ ಮತ್ತೇನು ಕೊಡಲಿಲ್ಲ ಆವಾಗೇನೋ ಮಾತಾಡ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ಆಯ್ತಕ್ಕೆ ಅಲ್ವಾ? ನಾವು ಒಂದು ಪ್ರತಿಯೊಂದರಲ್ಲಿ ಒಂದು ಅರ್ಥ, ಒಂದು ಸೋಷಿಯಲ್ ನಾಗರಿಕ ಸಮಾಜಕ್ಕೆ ಒಂದು ಸಿಸ್ಟಮ್ ಬೇಕು. ಇದರಲ್ಲಿ ಪ್ರತಿಯೊಂದಕ್ಕೆ ಸಾಮಾಜಿಕ ಜಾಲ ಇದೆ ಅಂತೇಳಿ ಸಿಕ್ಕಿ ಸಿಕ್ಕದೆ ಮಾತಾಡಲಿ ಏನು ಆಗಲಿಕ್ಕಿಲ್ಲ. ಇದರಲ್ಲಿ ಅಂಥದ್ದೇನು ಹೆಚ್ಚು ಕಮ್ಮಿ ಇದ್ದರೆ ಇದರ ಜೊತೆ ಇದ್ದಂಥ ಮನೆಯವರಿದ್ದಾರೆ, ತಂದೆಯವರಿದ್ದಾರೆ, ಸ್ಥಳೀಯ ಮಟ್ಟದ ಮುಖಂಡರಿದ್ದಾರೆ, ಅವ್ರು ಮಾತಾಡ್ತಾರಲ್ಲ ಇದರಲ್ಲಿ. ಇದು ಇದರಲ್ಲಿ ಆಸ್ಪತ್ರೆಗೆ ಏನು ಬೇಕು ನಾವು ಹೇಳಿದ್ದೇವೆ. ಆಸ್ಪತ್ರೆ ಅಂತ ಏನಿದ್ರು ಕೂಡ ಮನೆಯವರು ಏನು ಕೂಡ ನೀವು ಕೇಳಬೇಕು, ಕಷ್ಟದಲ್ಲಿದ್ದಾರೆ, ಏನು ಬೇಕಾದ್ರೆ ನಾವು ಅದ್ದೇವೆ, we are responsible for that bill, ನಾವು ನೋಡ್ತೇವಲ್ಲ. ಇದರಲ್ಲಿ ನಮ್ಗೆ ಈಗೇನು ಮಗು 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 ಬದುಕಬೇಕು ನಮ್ಮದು ಉದ್ದೇಶ. ಆದ ನಂತರ ಏನು ಮನೆಯವರಿದ್ದಾರಲ್ಲ. ಸೊ ನಾನು ಅಗನ ಒತ್ತಾಗಿ ನಾನು ಈ ಒಂದು ವಿಚಾರ ಅಂತಲ್ಲ, ಎಲ್ಲ ನಾನು ನಾಗರಿಕರಿಗೆ ಹೇಳೋದಿಷ್ಟೇ, ಪ್ರತಿಯೊಂದು ಕೂಡ ನೀವು ರಾಜ್ಯಕ್ಕೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ, ಏನು ಕೂಡ ನಿಮ್ಗೆ ಕೂಡ ಇದಾಗಲಿಕ್ಕೆ ಇಲ್ಲ. ಬಟ್ ಅದು ಸಮಾಜವನ್ನು ನೋಡುವಾಗ ಅದು ಬಾಲ ಮಟ್ಟದ ಒಂದು ಇದು ಬರ್ತದೆ, ಇವರಿಗೆ ಜೀವಕ್ಕಿಂತ ದುಡ್ಡೇ ಮುಖ್ಯ ಎಂಬ ಭಾವನೆಗಳು ಬರುವಂಥ ಕೆಲವರಿಗೆ ಇದಾಗ್ತದೆ, ಅದಲ್ಲ
ಅಂಥವ್ರ ಮನೆಯಲ್ಲಿ ಜಾಸ್ತಿ.
ಇದರಲ್ಲಿ. ಆದ ಕಾರಣ ನಾನು ಯಾರೆಲ್ಲ ಇದಕ್ಕೆ ದುಡಿದಿದ್ದಾರ ಅವ್ರ ಬಗ್ಗೆ ಸ್ವಲ್ಪ ಸಹಾನುಭೂತಿ ಒಂದು ವಿಚಾರ ಎಲ್ಲರಿಗೂ ಕೂಡ ಇರಲಿ. ಆ ಮಗು ಇವತ್ತು ನಮಗೆ ಇದಾಗಲಿ, ಪ್ರತಿಯೊಂದು ಕೂಡ ರಾಜ್ಯಕ್ಕೆ ಮಾಡಲಿಕ್ಕೆ ಹೋಗಿ ಬನ್ನಿ, ಕೂತು ಪ್ರಾರ್ಥನೆ ಮಾಡಿ ಅಥವಾ ನಿಮ್ಮಿಂದ ಅಥವಾ ಸಹಕಾರ ಕೊಡಿ. ಯಾರ್ಯಾರಿಗೆ ನಾವು ಪರಿಹಾರ ತೆಗೆಸಿಕೊಟ್ಟಿದ್ದೇವೆ, ಸರ್ಕಾರ ಘೋಷಣೆ ಮಾಡಿ ವಿಡ್ರಾ ಮಾಡೋದನ್ನು ನಾವು ಅದನ್ನು ತೆಗೆಸಿಕೊಟ್ಟಿದ್ದೇವೆ. ಸರ್ಕಾರ ಘೋಷಣೆ ಮಾಡಿ ಕೊಡದಿದ್ದಾಗ ಎಲ್ಲರಿಂದ ಸಂಘಟಿಸಿ ನಾವು ಪರಿಹಾರ ಕೊಡಿಸಿದ್ದೇನೆ. ಎಲ್ಲಿ ಆಗ ಅಂತ ಆಯಿತಾ, ಎಲ್ಲರಿಗೂ ಕೊಟ್ಟು ಯಾರಿಗೆ ಕೊಡಲಿಲ್ಲ ಇದರಲ್ಲಿ, ಎಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕೆಲವೊಂದು ಬಂಟ ಇನ್ಸಿಡೆಂಟ್ ಇತ್ತು, ಅಲ್ಲಿ ಕೊಟ್ಟಿದ್ದೇವೆ. ಸೊ ಇದು ನೋಡಿ, ಇದು ವಿಷಯನೇ ಅಲ್ಲ ಇದರಲ್ಲಿ. ಆದ ಕಾರಣ ಎಲ್ಲ ಅದರ ಬಗ್ಗೆ ನಮಗೆ ಅದು ಜವಾಬ್ದಾರಿ ಬಿಟ್ಟು ಬಿಡಿ. ಮನೆಯವರಿಗೆ ನಮ್ಮ ಮೇಲೆ, ಕುಟುಂಬ ಊರವರು ನಮ್ಮ ಮೇಲೆ ವಿಶ್ವಾಸ ಇದೆ, ಅದು ನಮಗೆ ಬಿಟ್ಟು ಬಿಡಿ. ನೀವು ದಯವಿಟ್ಟು ಅಲ್ಲಿ ನೀವು ಪ್ರಾರ್ಥನೆ ಮಾಡಿ.
ಗ್ಯಾಸ್ ಕಂಪನಿಯಿಂದ ಪರಿಹಾರ ಒದಗಿಸಬೇಕು ಅನ್ನೋ ಒತ್ತಾಯ ಉಂಟಲ್ಲ.
ಅಲ್ಲಿ ಗ್ಯಾಸ್ ಅಧಿಕಾರಿಗಳು ಚರ್ಚೆ ಮಾಡಿದ್ದೇವೆ, ಅದಕ್ಕೆ ಬೇಕಾಗುವಂಥ ಒಂದು ಸಪೋರ್ಟಿವ್ ರಿಪೋರ್ಟ್ ಎಲ್ಲ ಕೂಡ ಹಾಕ್ತಾರೆ, ಅವ್ರು ಕೂಡ ರೀತಿಯ ಸಹಕಾರ ಕೊಡ್ತಾರೆ.
ಮಂಜನಾಡಿಯಲ್ಲಿ ಏನು ಗ್ಯಾಸ್ ದುರಂತ ನಡೀತು, ಈ ಸ್ಥಳಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಮತ್ತು ವಿಧಾನಸಭಾಧ್ಯಕ್ಷರಾದಂಥ ಶ್ರೀ ಯು.ಟಿ. ಖಾದರ್ ಅವರು ಈಗಾಗಲೇ ಭೇಟಿ ಕೊಟ್ಟು ಹೋದರು.
ಘಟನೆ ನಡೆದಾಗಲಿಂದಲೂ ಯು.ಟಿ ಖಾದರ್ ಅವರು ಈ ವಿಷಯದಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಆರೋಗ್ಯ ಇಲಾಖೆಯ ಜೊತೆಗೆ ಏನು ನೊಂದ ಕುಟುಂಬ ಇದೆ ಇವರ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರೋದನ್ನು ಕುಟುಂಬದವರು ಸಹ ಹೇಳ್ಕೊಳ್ತಾರೆ. ಹೀಗಿದ್ದು ಅವರ ವಿರುದ್ಧ ಅಪಪ್ರಚಾರಗಳನ್ನು ಮಾಡುವಂಥ ಪ್ರಯತ್ನಗಳು ನಡೀತು. ಇಲ್ಲಿ ಪ್ರಮುಖವಾಗಿ ನಮ್ಮ ಉದ್ದೇಶ ಏನಿತ್ತಂದರೆ, ಏನು ಈ ನೊಂದ ಜೀವಗಳಿದೆ ಇವರು ಬದುಕು ಬರಬೇಕು ಅನ್ನೋದಾಗಿತ್ತು. ಇವ್ರನ್ನ ಹೇಗಾದರೂ ಮಾಡಿ ಬದುಕಿಸಬೇಕು, ಆ ನಿಟ್ಟಿನಲ್ಲಿ ಅವರಿಗೆ ಉನ್ನತ ಮಟ್ಟದ ಚಿಕಿತ್ಸೆ ಲಭಿಸಬೇಕು ಅನ್ನೋದು ಮಾತ್ರ ನಮ್ಮ ಉದ್ದೇಶವಾಗಿತ್ತು. ಈ ನಿಟ್ಟಿನಲ್ಲಿ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ಸರ್ಕಾರದ ವತಿಯಿಂದ ಶಾಸಕರು ಮಾಡಿದ್ದಾರೆ. ಉನ್ನತ ಮಟ್ಟದ ಚಿಕಿತ್ಸೆ ಕೊಡುವಂಥ ಎಲ್ಲ ಪ್ರಯತ್ನಗಳು ನಡೆದಿದೆ. ಜೊತೆಗೆ ಏನು ಗಾಯಾಳುಗಳಿಗೆ ಚರ್ಮ ಬೇಕಾದಂಥ ಸನ್ನಿವೇಶ ಬಂತು, ವಾಟ್ಸಪ್ಗಳಲ್ಲೆಲ್ಲ ಪ್ರಚಾರ ಮಾಡಲಾಯಿತು. ಆ ಸಂದರ್ಭದಲ್ಲಿ ಯು.ಟಿ ಇಫ್ತಿಕಾರ್ ಅವರು ಏನು ನಮ್ಮ ಶಾಸಕರ ಸಹೋದರರಿದ್ದಾರೆ, ಅವರು ಸ್ಪಂದಿಸಿ ಬೆಳಗಾವಿಯಿಂದ ಚರ್ಮವನ್ನು ತರಿಸುವಂಥ ವ್ಯವಸ್ಥೆ ಮಾಡಿದರು. ಮಾಡಿ ಅದಕ್ಕೆ ಮಣಿಪಾಲ್ ಆಸ್ಪತ್ರೆಯ ಸಹಯೋಗವನ್ನು ಪಡೆಯಲಾಯಿತು. ಈ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಕೆಲಸದಲ್ಲಿ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕೇವಲ ಪರಿಹಾರಕ್ಕೆ ಮಾತ್ರ ಸೀಮಿತ ಮಾಡಿ ಹೋರಾಟ ಮಾಡುವಂಥ ವಿಷಯ ಅಲ್ಲ ಇದು. ಮೊದಲ ಆದ್ಯತೆ ಇಲ್ಲಿ ಯಾರು ಗಾಯಾಳುಗಳಿದ್ದಾರೆ ಅವರು ಬದುಕು ಬರಬೇಕು ಅನ್ನೋದು. ಇಡೀ ಕುಟುಂಬ ಈ ದುರಂತಕ್ಕೀಡಾದಾಗ ಅವರೆಲ್ಲರೂ ಆಸ್ಪತ್ರೆಯಲ್ಲಿರಬೇಕಾದ್ರೆ ಪರಿಹಾರದ ವಿಷಯ ಸೆಕೆಂಡರಿಯಾಗಿ ಬರ್ತದೆ. ಪರಿಹಾರ ಸಿಗದೇ ಇರುವ ಯಾವುದೇ ಚಾನ್ಸ್ ಇಲ್ಲ, ಸಿಕ್ಕೇ ಸಿಗ್ತದೆ, ಖಂಡಿತ 100% ಸಿಗ್ತದೆ ಇಂಥ ವಿಷಯದಲ್ಲಿ. ಆದರೆ ಅದಕ್ಕೆ ಸಮಯ ಸಂದರ್ಭಗಳಿದೆ. ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಬೇಕಾದ್ರೆ, ಅವರ ಕುಟುಂಬ ನೊಂದಿರಬೇಕಾದ್ರೆ ಪರಿಹಾರದ ಮಾತುಗಳನ್ನಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಅದೊಂದು ಒಂದು ಬಾಲಿಶತನದ ಹೇಳಿಕೆಗಳು. ಹೀಗಾಗಿ ಶಾಸಕರು ಈಗಾಗಲೇ ಸ್ಪಂದಿಸಿದ್ದಾರೆ, ಹಿಂದೆಯೂ ಸ್ಪಂದಿಸಿದ್ದಾರೆ, ನಿರಂತರವಾಗಿ ಆ ಕುಟುಂಬದ ಜೊತೆ ಸಂಪರ್ಕದಲ್ಲಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಆಶಯ ಏನಂದರೆ, ಇಡೀ ಕುಟುಂಬ ಏನು ಈಗ ಆಸ್ಪತ್ರೆಯಲ್ಲಿ ಬಾಕಿ ಇದ್ದಾರೆ ಇವರೆಲ್ಲರೂ ಆರೋಗ್ಯವಂತರಾಗಿ ಮರಳಿ ಬರಬೇಕು ಅನ್ನೋದು. ಈ ಆಶಯದಿಂದ ಈ ಕೆಲಸ ಮಾಡಲಾಗ್ತಾ ಇದೆ. ಏನು ಮೃತಪಟ್ಟರಿದ್ದಾರೆ ಇವರಿಗೆ ಖಂಡಿತವಾಗಿ ಪರಿಹಾರ ಸಿಗ್ತದೆ. ಮತ್ತು ಗ್ಯಾಸ್ ಕಂಪನಿಯಿಂದ ಏನು ಕೊಡಿಸಲಿಕ್ಕೆ ಸಾಧ್ಯ ಇದೆ, ಸರ್ಕಾರದ ಮೂಲಕವಾಗಿ ಒತ್ತಡ ಹೇರಿ ಏನು ಕೊಡಿಸ್ಲಿಕ್ಕೆ ಸಾಧ್ಯ ಇದೆ, ಆ ಎಲ್ಲ ನಿಟ್ಟಿನಲ್ಲಿ ಪ್ರಯತ್ನ ಪಡುವ ಭರವಸೆಯನ್ನು ಶಾಸಕರು ಕೊಟ್ಟಿದ್ದಾರೆ. ಹೀಗಾಗಿ ಈ ವಿಷಯದಲ್ಲಿ ಜನರುಗಳಿಗೆ ಗೊಂದಲ ಬೇಡ, ಸುಮ್ಮನೆ ಗೊಂದಲಕಾರಿ ಹೇಳಿಕೆಗಳಿಗೆ ಜನರು ಒಳಗಾಗಬಾರ್ದು. ಸರ್ಕಾರ ಮತ್ತು ಶಾಸಕರು ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಯಾರೆಲ್ಲ ಇದ್ದಾರೆ, ಸ್ಥಳೀಯ ಜನಪ್ರತಿನಿಧಿಗಳಿದ್ದಾರೆ, ನಮ್ಮ NS Karim ಅವರಿರ್ಬೋದು, ಬೇರೆ ಬೇರೆ ಇಲ್ಲಿ ಸ್ಥಳೀಯ ಪಂಚಾಯತ್ ಮೆಂಬರ್ಗಳಿರ್ಬೋದು, ಇವರೆಲ್ಲರೂ ಈ ವಿಷಯದಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇರೋದ್ರಿಂದ ಖಂಡಿತ ಮುಂದಿನ ದಿನಗಳಲ್ಲಿ ಈ ಕುಟುಂಬ ಆರೋಗ್ಯಪೂರ್ಣವಾಗಿ ಹೊರಬರ್ತದೆ. ಜೊತೆಗೆ ಯಾರು ಮೃತಪಟ್ಟಿದ್ದಾರೆ ಅವರಿಗೆ ಪರಿಹಾರ ಸಿಗುವಂಥ ಕೆಲಸ ಆಗ್ತದೆ.